ಶ್ರೀಕೃಷ್ಣ ಯೋಗಾಶ್ರಮ ಸುಮಾರು 1989ರಲ್ಲಿ ಸ್ಥಾಪನೆಯಾಗಿದ್ದು, ಇದಕ್ಕಿಂತ ಮುಂಚೆ ಕೃಷ್ಣಾ ನದಿ ದಂಡೆಯಲ್ಲಿ ಗುರೂಜಿಯವರು ಶ್ರೀಕೃಷ್ಣ ಯೋಗಾಶ್ರಮನ ಸ್ಥಾಪಿಸಿದರು. ತದನಂತರ ಗುಳೇದಗುಡ್ಡ ನಗರಕ್ಕೆ ಬಂದು ಈ ಒಂದು 4 ಎಕರೆ ಒಂದು ಜಾಗದಲ್ಲಿ, ಈ ನಿಸರ್ಗದ ಒಂದು ತಾಣದಲ್ಲಿ ಈ ಒಂದು ಆಶ್ರಮ, ಕೇವಲ ಆಶ್ರಮ ಅಂತಂದರೆ ಯಾವುದೇ ತರಹದ ಒಂದು ಕಮರ್ಷಿಯಲೈಸೇಷನ್ ಮಾಡಲಾರ್ದೇ ಒಂದು ಸೊಸೈಟಿಗೆ, ಸಮಾಜಕ್ಕೆ ಒಂದು ಒಳ್ಳೆಯ ಉದ್ದೇಶದಿಂದ ಈ ಯೋಗ ಮತ್ತು ಆಯುರ್ವೇದ ಮತ್ತು ಅದರ ಜೊತೆ ಜೊತೆಗೆ ಯಂತ್ರ ಮಂತ್ರ ಅನೇಕ ವಿಧವಾದ ಭಾರತೀಯ ಆರ್ಷ ವಿದ್ಯೆಗಳನ್ನು ಸಾವಿರಾರು ಜನಕ್ಕೆ ಕಲಿಸ್ತಾ ಬಂದಿದ್ದಾರೆ. ಗುರೂಜಿಯವರು ಅವ್ರ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು, ಎರಡು ಮಾತುದಲ್ಲಿ ಸಾಲದಲ್ಲ. ಅವರು ತಮ್ಮ 11ನೇ ವಯಸ್ಸಿನಿಂದನೇ ತಮ್ಮ ತಂದೆಯವರ ಒಂದು ಸಂಸ್ಕಾರ ಬಲದಿಂದ ಮತ್ತು ಅನೇಕ ವಿಧವಾದ ಮಠಮಾನ್ಯಗಳಿಂದ ವಿದ್ಯೆಯನ್ನು ಪಡೆದು ಅಲ್ಲಿ ತಾವು ಬೇರೆ ಬೇರೆ ಹಲವಾರು ರೀತಿಯ ದೀಕ್ಷೆಗಳನ್ನು ಪಡೆದು ನಮ್ಮ ಭಾರತೀಯ ಪರಂಪರ ಸನಾತನ ಧರ್ಮದ ಅನೇಕ ವಿಧವಾದ ಜ್ಞಾನವನ್ನು ಪಡೆದು ಒಂದು 5 MAಗಳನ್ನು ಅವರು ಮಾಡಿ, MA in Sanskrit, MA in Kannada, MA in philosophy, MA in ತತ್ವಜ್ಞಾನ, MA in Sanskrit, ಈ ಥರ ಹಲವಾರು 5 MAಗಳನ್ನು ಮಾಡಿ ಸುಮಾರು 180 ಡಿಪ್ಲೊಮಾ ಪದವಿಗಳನ್ನು ಕಲಿತು, ಹಾಗೆ 190 ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕಲಿತು ಇಡೀ ನಮ್ಮ ಭಾರತದಾದ್ಯಂತ ಅನೇಕ ವಿಧವಾದ ಅದ್ಭುತವಾದ ಆಶ್ರಮದಲ್ಲಿ ಯೋಗ ದೀಕ್ಷೆಯನ್ನು ಪಡೆದು ಅನೇಕ ಗುರುಗಳಿಂದ ಆ ಒಂದು ವಿದ್ಯೆಯನ್ನು ಪಡೆದು ಇಲ್ಲಿವರೆಗೂ ಸುಮಾರು 19 ಲಕ್ಷ ಜನಕ್ಕೆ ಈ ಯೋಗ ವಿದ್ಯೆ ಅನ್ನೋದನ್ನು ಅವರು ಹೇಳಲ್ಪಟ್ಟಿದ್ದಾರೆ. ಸುಮಾರು 11,000ಕ್ಕೂ ಮಿಕ್ಕಿ ಅನೇಕ ಬೇರೆ ಬೇರೆ ವಿಧವಾದ ಯೋಗ ಕ್ಯಾಂಪ್ಗಳನ್ನಾಗಲಿ ಅಥವಾ ರೇಖಿ ಕ್ಯಾಂಪ್ಗಳನ್ನಾಗಲಿ ಅಥವಾ ಧ್ಯಾನದ ಒಂದು ಶಿಬಿರಗಳನ್ನಾಗಲಿ, ಹೀಗೆ 11,000ಕ್ಕೂ ಮಿಕ್ಕಿ ಇಡೀ ವಿಶ್ವಾದ್ಯಂತ, ಕೇವಲ ಭಾರತ ದೇಶದಷ್ಟಲ್ಲದೆ ಅಮೇರಿಕಾ, ಆಮೇಲೆ Japan, Thailand, Vietnam, Hong Kong, China, Australia, Netherland, ಆಮೇಲೆ ಜರ್ಮನಿ, ಎಲ್ಲ ದೇಶಗಳಲ್ಲಿ ಸುತ್ತಾಡಿ ಈ ಯೋಗ ದೀಕ್ಷೆಯನ್ನು, ಯೋಗದ ಪರಂಪರೆಯನ್ನು ಜನರಿಗೆ ತಿಳಿಸ್ಪಟ್ಟಿದ್ದಾರೆ. ಈ ಆಶ್ರಮ 1989ರಲ್ಲಿ ಸ್ಥಾಪಿಸಲ್ಪಟ್ಟು ನಿಧಾನವಾಗಿ ಹಂತ ಹಂತವಾಗಿ ಕೇವಲ ಒಂದು ಯೋಗದ ಒಂದು ತಾಣವಾಗಿರಲಾರ್ದೇ ಒಂದು ಪಿರಾಮಿಡ್ ಧ್ಯಾನ ಮಂದಿರ, ಭೂಗರ್ಭ ಧ್ಯಾನ ಮಂದಿರ, ನಕ್ಷತ್ರ ಧ್ಯಾನ ಮಂದಿರ, ಹೀಗೆ ಹಲವಾರು ಧ್ಯಾನದ ಪದ್ಧತಿಗಳನ್ನು ಕಲಿಸ್ತಾ ಕಲಿಸ್ತಾ ಇಲ್ಲಿವರೆಗೂ ಸುಮಾರು 11 ಲಕ್ಷ ಜನಕ್ಕೆ ಮಿಕ್ಕಿ ಯೋಗ ದೀಕ್ಷೆಯನ್ನು ಮತ್ತು ಯೋಗದ ಜ್ಞಾನವನ್ನು ಪಡೆದುಕೊಂಡಿದ್ದಾರೆ. ನಾನು ಅವರ ಸುಪುತ್ರನಾಗಿ ಆಯುರ್ವೇದಾಚಾರ್ಯ ಮತ್ತು ಆಯುರ್ವೇದ ತಜ್ಞ, doctor of medicine ಇನ್ ಆಯುರ್ವೇದವನ್ನು ಮಾಡಿಕೊಂಡು ಇಲ್ಲಿವರೆಗೂ ಸುಮಾರು ಒಂದು 15 ವರ್ಷ ಕಾಲದಿಂದ ನಾನು ಮತ್ತು ನನ್ನ ಧರ್ಮಪತ್ನಿ ಡಾಕ್ಟರ್ ಲಕ್ಷ್ಮಿಯ ಜೊತೆಗೂಡಿ ಈ ಒಂದು ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸಾಲಯ, ಯೋಗ ಸಂಜೀವಿನಿ ಯೋಗ ಚಿಕಿತ್ಸಾಲಯ, ಹಾಗೆ ಅದರ ಜೊತೆ ಜೊತೆಗೆ ಫಿಸಿಯೋಥೆರಪಿ, ಹೀಗೆ ಆಮೇಲೆ ನಮ್ಮಲ್ಲಿ ಇನ್ನೊಂದು ವಿಶೇಷವಾದ ಒಂದು ಚಿಕಿತ್ಸೆ ಅಂದರೆ ಸ್ಕೆಲಿಟಲ್ ಯೋಗ ಥೆರಪಿ ಅಂತ. ಹಲವಾರು ಇವತ್ತಿನ ದಿನಮಾನಗಳನ್ನ ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೆ ಬೆನ್ನು ನೋವು, ಸೊಂಟು ನೋವು, ಕತ್ತು ನೋವು.
ಆಮೇಲೆ ಮಂಡಿ ನೋವು, ಇವು ಎಲ್ಲಗಳನ್ನು ಅತ್ಯಂತ ಸರಳೀಕೃತವಾಗಿ ಆಪರೇಷನ್ ಅಥವಾ ಸರ್ಜಿಕಲ್ ಇಂಟರ್ವೆನ್ಷನ್ ಇಲ್ಲದೇ ನಾವು ಇಲ್ಲಿ ಆ ಒಂದು ರೋಗಗಳಿಗೆ ನಾವು ಚಿಕಿತ್ಸೆ ನೀಡ್ತಾ ಇದ್ದೀವಿ.
ನಮ್ಮ ಶ್ರೀಕೃಷ್ಣ ಯೋಗಾಶ್ರಮದಲ್ಲಿ ನಾವು ಚರ್ಮ ಮತ್ತು ಕೂದಲಿಗೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಇಲ್ಲಿ ನಾವು ಅವರ ರೂಟ್ ಕಾಸನ್ನು ಕಂಡು ಹಿಡಿದು ಒಂದು ಹೊಲಿಸ್ಟಿಕ್ ಅಪ್ರೋಚ್ ಮುಖಾಂತರ, ಅಂದರೆ ಆಯುರ್ವೇದ, ನ್ಯಾಚುರೋಪತಿ, ಯೋಗದ ಮುಖಾಂತರ ಅವರ ಸಮಸ್ಯೆಗಳನ್ನು ನಿವಾರಿಸ್ತಾ ಬರ್ತಾ ಇದ್ದೀವಿ. ಇಲ್ಲಿ ಎಷ್ಟೋ ರೋಗಿಗಳು male pattern baldness, female pattern baldness, hair fall, dandruff, ಈ ಮೊಡವೆಗಳು, ಮೊಡವೆ ಕಲೆಗಳು ಇತ್ಯಾದಿ ಸುಮಾರು ಸಮಸ್ಯೆಗಳಿದ್ದವರು ಬೇರೆ ಕಡೆ ಎಲ್ಲ ವಾಸಿಯಾಗದೆ ಇಲ್ಲಿ ಬಂದು ನಮ್ಮಲ್ಲಿ ಒಳ್ಳೆ ಪಾಸಿಟಿವ್ ರಿಸಲ್ಟ್ಗಳನ್ನು ಹೊಂದ್ತಾ ಇದ್ದಾರೆ. ತಮಗೂ ಯಾರಿಗಾದರೂ ಈ ಸಮಸ್ಯೆಗಳಿಂದ ಇದ್ದರೆ ನಮ್ಮ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ಬಂದು ಭೇಟಿ ಮಾಡ್ಬೋದು.
ಅದರ ಜೊತೆ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಅನೇಕ ರೋಗಿಗಳಂತ ಅನ್ಬೋದು ಅಥವಾ ಅತಿಥಿಗಳಂತ ಅನ್ಬೋದು, ಇಲ್ಲಿ ಬಂದರೆ ಈ ಒಂದು ನಿಸರ್ಗವಾದ ಅದ್ಭುತವಾದ ರಮಣೀಯವಾದ ಒಂದು ತಾಣದಲ್ಲಿ ಸುಮಾರು 10 ದಿವಸಗಳ ಕಾಲ, 15 ದಿವಸಗಳ ಕಾಲ ಇಲ್ಲಿ ಇದ್ಕೊಂಡು ತಮ್ಮ ಎಲ್ಲ ದೇಹದ ಮತ್ತು ಮಾನಸಿಕ ನ್ಯೂನತೆಗಳನ್ನು ಕಳೆದುಕೊಂಡು ಸುಮಾರು ಜನ ಇದರಿಂದ ಒಂದು ಅತ್ಯದ್ಭುತವಾಗಿ ಲಾಭವನ್ನು ಪಡೆದಿದ್ದಾರೆ.
ನನಗೆ ಸೈಟಿಕ್ ಪ್ರಾಬ್ಲಮ್ಮು, ಬೌನ್ಸು ಸ್ವಲ್ಪ ಭಾಳ ತ್ರಾಸಾಯಿತು. ಹಂಗಾಗಿ ಎಲ್ಲಿ ತೋರಿಸ್ಬೇಕು ಎಲ್ಲಿಲ್ಲ ಅಂತಂದೇಳಿ ಭಾಳ ನಾನು ಮನ್ಸಿಗೆ ಭಾಳ ನೋವು ಮಾಡ್ಕೊಂಡು ಏನು ಮಾಡಬೇಕಪ್ಪ, ಎಲ್ಲಿ ತೋರಿಸ್ಲಿ ಅನ್ನಂಗೆ ಇಲ್ಲಿ ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಗುಳೇದಗುಡ್ಡ ಅಂತಂದೇಳಿ, ಗುಳೇದಗುಡ್ಡದಲ್ಲಿ ಕೃಷ್ಣ ಯೋಗಾಶ್ರಮ ಅಂತ ಒಳ್ಳೆಯ ಇದು ಅಂತ ಹೇಳಿದರು. ಸರಿ ಒಮ್ಮೆ ನೋಡೋಣ ಅಂತ ಬಂದೆ ನಾನು.
ನಾನು ಬಿಜಾಪುರದಿಂದ ಬಂದಿದ್ದೇನೆ. ನನಗೆ ಇಲ್ಲಿ ಶ್ರೀಕೃಷ್ಣ ಯೋಗಾಶ್ರಮದ್ದು ಮುಂಚೆಯಿಂದನೂ 89ದಿಂದನೂ ಗುರೂಜಿಯವ್ರ ಕಡೆ ಬರೋದು ಹೋಗೋದು ಒಡನಾಟ ಇತ್ತು ನಮಗೆ. ಅವರಿಂದ ನಾನು ತುಂಬ ಕ್ಲಾಸ್ ಕಲ್ತಿದ್ದೀನಿ. ಯೋಗಾಸನ, ಪ್ರಾಣಾಯಾಮ ಮತ್ತು ರೇಖಿ ಕ್ಲಾಸಸ್ಸು ಎಲ್ಲ ಕಲ್ತಿದ್ದೀನಿ. ಅದರಿಂದ ನನಗೆ ತುಂಬ ಇದು ಹೆಲ್ಪ್ ಆಗಿದೆ. ನಮ್ಮ ಮನೆಯವರು ನಾವು ಯಾವಾಗಲೂ ಬಂದು ಹೋಗಿ ಮಾಡ್ತಾಯಿದ್ವಿ.
8 ವರ್ಷದಿಂದ ನನ್ನ ಆಶ್ರಮದ ಒಡನಾಟ ಐತಿ. ಇಲ್ಲಿ ಸುಮಾರು ಒಂದೇ ಸೂರಿನಡಿ ಈ ಯೋಗ ಮತ್ತು ಫಿಸಿಯೋಥೆರಪಿ ಹಾಗೂ ಈ ಒಂದು ಪಿರಾಮಿಡ್ ನಾರ್ತ್ ಕರ್ನಾಟಕದಲ್ಲಿ ಎಲ್ಲೂ ಇರಲಾರ್ದಂಥ ಒಂದು ಪಿರಾಮಿಡ್ ನಮ್ಮ ಹಡಗಲಿ ಗುರೂಜಿಯವರು ಸ್ಥಾಪಿಸಿದ್ದಾರೆ. ಇಲ್ಲಿ ಹಲವಾರು ವಿಧಗಳ ಒಂದು ಟ್ರೀಟ್ಮೆಂಟನ್ನು ಅವರು ಕೊಡ್ತಾ ಬಂದಿದ್ದಾರೆ. ಇದು ನನಗೆ ಭಯಂಕರ ಏನಪ್ಪ ಅಂದರೆ 8 ವರ್ಷದಿಂದ ನಾವು ಒಡನಾಟ ಇರೋದ್ರಿಂದ ನನ್ನ ಲೈಫು ನಾ ಇಲ್ಲಿ ಬಂದಿದ್ದಕ್ಕೆ ಟರ್ನ್ ಆಗಿದೆ, ನನ್ನ ಲೈಫ ಟರ್ನ್ ಆಗಿದೆ. ಈ ನನ್ನಷ್ಟು ಯೋಗದ ಬಗ್ಗೆ ಅನುಕೂಲ ತೊಗೊಂಡವ್ರು ಯಾರೂ ಇಲ್ಲ ಅಂತ ನಾ ಹೇಳ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ಒಂದು ಏನಪ್ಪ ಅಂದ್ರೆ ಪ್ರಕೃತಿಯ ವಾತಾವರಣ ಇದೆ. ನೀವು ಜಸ್ಟ್ ಇಲ್ಲಿ ಒಳಗೆ ಎಂಟ್ರಿ ಆದ್ರಂದ್ರೆ ನಾವು ಎಲ್ಲೋ ಉತ್ತರ ಕರ್ನಾಟಕ ಒಂದು ಫಾರೆಸ್ಟ್ ಇಲ್ಲಿ ಸ್ಟೇಷನಿಗೆ ಬಂದಂಗೆ ಆಗುತ್ತೆ.
ನಾನು ಮೂಲತಃ ನಂದು ಹುನಗುಂದ ತಾಲೂಕು. ಇಲ್ಲಿ ಬಂದು 2005ಕ್ಕೆ ಈ ಊರಿಗೆ ಬಂದೆ. ನಂತರ ಈ ಊರಲ್ಲಿ ಆಶ್ರಮದ ಬಗ್ಗೆ ನನಗೆ ಅಷ್ಟು ಗೊತ್ತಿದ್ದಿಲ್ಲ. ನಂತರ ಏನಾಯ್ತು ಅಂತಂದ್ರೆ 2017-18ರಲ್ಲಿ ಕರೋನಾ ಟೈಮ್ನಲ್ಲಿ ಆಶ್ರಮದಲ್ಲಿ ಒಂದು ಯೋಗಾಸನ ಮಾಡ್ತಾ ಇದ್ದಾರಾ ಅಂತ ಬಂತು. ಇಲ್ಲೇ ಇದ್ಕೊಂಡು ಬಂದಿದ್ದಿಲ್ಲ. ಆಮ್ಯಾಗ ಬೆಲ್ಟ್ ಯೋಗ ಮತ್ತು ಸ್ಟಿಕ್ ಯೋಗ ಅಂತಿತ್ತು. ಸ್ಟಿಕ್ ಯೋಗಕ್ಕೆ ಬಂದು ನಾನು ಹಾಜರಾದೆ. 10 ದಿನ ಕ್ಯಾಂಪ್ದಲ್ಲಿ ನಾವೊಂದು ಏನು ವಿಶೇಷವಾದಂಥ ಒಂದು ಅನುಭವವನ್ನು ಪಡ್ಕೊಂಡೆ ಅಂತಂದ್ರೆ, ದೈಹಿಕವಾಗಿ ನನ್ನ ಕೆಲಸನೇ ಸುಮಾರು ಪ್ರತಿದಿನ 60 ಕಿಲೋಮೀಟ್ರ್ ನಾನು ಬೈಕ್ ರೈಡಿಂಗ್ ಮಾಡಬೇಕು. ಯಾಕಂದ್ರೆ ಶಾಲೆಗೆ ಹೋಗ್ಬೇಕಾದ್ರೆ ಬೆನ್ನು ತುಂಬ ಇತ್ತು. ಈ ಸ್ಟಿಕ್ ಯೋಗದಲ್ಲಿ ನಾನು 10 ದಿನದಲ್ಲಿ ನನಗೆ ಒಂದು ವಿಶೇಷವಾದಂಥ ಅನುಭವ, ಆರಾಮ ಅನ್ನಿಸ್ತು. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ಇಲ್ಲೇ ಇದ್ಕೊಂಡು, ಅದಕ್ಕೆ ಹೇಳ್ತಾರೆ ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ, ಇಲ್ಲೇ ಇದ್ಕೊಂಡು ಈ ಒಂದು ಆಶ್ರಮದ ಬಗ್ಗೆ ತಿಳ್ಕೊಲಾರ್ದ ಮೂರ್ಖತನ ಮಾಡಿದ್ನಲ್ಪ ನಾನು, ಇಷ್ಟು ದಿನ ವೇಸ್ಟ್ ಆಯ್ತಲ್ಲ ಅಂತ ತಿಳ್ಕೊಂಡು ಅವತ್ತಿಂದನೇ ಏನಪ್ಪ ಅಂತಂದ್ರೆ ಆ ಯೋಗ ಕ್ಯಾಂಪ್ ಅದೇ ಮರುದಿನನೇ ಪ್ರತಿದಿನ ಈ ಒಂದು ಆಶ್ರಮ ಬರೋದೆ.
ನಾನು ಮೂಲತಃ ನನ್ನ ದಾವಣಗೆರೆಯವಳು. ಈ ಬ್ರಾಂಕೈಟಿಸ್ನಂತಹ ಒಂದು ತೊಂದರೆಯಿಂದ ನಾನು ಬಳಲ್ತಾ ಇದ್ದೆ. ಪದೇ ಪದೇ ನನಗೆ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಪದೇ ಪದೇ ನನಗೆ ಆರೋಗ್ಯದ ಸಮಸ್ಯೆ ಕಾಣತೊಡಗಿತ್ತು. ಡಾಕ್ಟ್ರು ಹೇಳಿದರು, ಇಲ್ಲ, ಇಲ್ಲಿಯ ವಾತಾವರಣಕ್ಕೆ ಇಲ್ಲಿ ತುಂಬ ಧೂಳು ಹೆಚ್ಚು, ಹಾಗಾಗಿ ನಿಮಗೆ ಬ್ರಾಂಕೈಟಿಸ್ ಸಮಸ್ಯೆ ಕಾಡ್ತಾ ಇದೆ, ನೀವು ಸ್ವಲ್ಪ ಮಾಸ್ಕನ್ನು ಧರಿಸ್ಕೊಂಡೇ ಇರ್ರಿ ಅಂತ ಹೇಳ್ತಾ ಇದ್ದರು. ಅಚಾನಕ್ಕಾಗಿ ನಮ್ಮ ಯಜಮಾನರು ಇಲ್ಲಿ ಯೋಗ ತರಬೇತಿಗೆ ಸೇರಿದರು. ಸುಮಾರು 5-6 ವರ್ಷಗಳ ಕಾಲ ಅವರು ಯೋಗ ತರಬೇತಿಯನ್ನು ಇಲ್ಲಿ ತಗೊಂಡು ಇಲ್ಲಿ ಈಗಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅವರು ಏನು ಮಾಡಿದರು, ಇಲ್ಲ ಯೋಗ ಆಶ್ರಮದಲ್ಲಿ ವಾತಾವರಣ ಬಹಳ ಚೆನ್ನಾಗಿದೆ, ಅಲ್ಲಿ ಬಾಡಿಗೆಗೆ ಹೋಗೋಣಂತೆ ಮನೆಗೆ ಅಂಥೇಳಿ ಕರ್ಕೊಂಡು ಬಂದರು.
ನಾನು ಇಲ್ಲಿ ಬಂದು ಇವತ್ತು 10 ಡೇಸ್, ಒಂದನೇ ದಿವಸ ಎರಡನೇ ದಿವಸ ಅದು ರೂಪ್ ಇದು ಅಂತ ಕೊಡ್ತಾರೆ, ರೂಪ್ ಲ್ಯಾಬ್ ಅಂತಂದೇಳಿ. ಅದನ್ನು ಮುಂಜಾನೆ ಸಂಜೆಲೆ 2 ಟೈಮ್ ಕೊಡ್ತಾರೆ. ಅದು 2 ದಿನ 3 ದಿನ ಆದಂಗೆಲ್ಲ 4ನೇ ದಿನಕ್ಕೆ ಸ್ವಲ್ಪ ಕ್ಯೂರ್ ಅನ್ನಿಸ್ತು. 5 ದಿನ 6 ದಿನ 7ನೇ ದಿನ ಆಗಿಂದ ಮತ್ತೊಂದು ಸ್ವಲ್ಪ ಇದು ಅನ್ನಿಸ್ತು. ಆವಾಗ ಭರವಸೆ ಬಂತು ನನಗೆ, ಇಲ್ಲಿ ಆರಾಮಾಗುತ್ತಾ ಅನ್ನೋದೊಂದು ಕಾನ್ಫಿಡೆಂಟ್ ಬಂತು ನನಗೆ. ಅಲ್ಲೆಲ್ಲ ಒಟ್ಟು ಆರಾಮಾದ್ರೆ ಸಾಕಪ್ಪ ಅಂತ ಭಾಳ ಇದು ನೋವಾಗಿತ್ತಲ್ಲ. ಮತ್ತು ಇವತ್ತು 10 ಡೇಸ್ ಅಲ್ಲ, ಇವತ್ತು ಆಲ್ರೆಡಿ ನನಗೆ ಭಾಳ ಇಂಪ್ರೂವ್ಮೆಂಟ್ ಅನಿಸೈತಿ. ಆರಾಮಾಗೇ ಆಗುತ್ತೆ ಅನ್ನೋದು ಭಾರಿ ಭರವಸೆ ಬಂದೈತಿ. 100% ಆರಾಮಾಗುತ್ತೆ ಅನ್ನೋದು ಗ್ಯಾರಂಟಿ ಅದ.
ನಾನಿಲ್ಲಿ ಬಂದು ಹೋಗಿ ಇದು ಮಾಡಿಕೊಂಡು ನಾ ಇಲ್ಲಿಂದ ತುಂಬ ಕಲ್ತಿದ್ದೀನಿ. ಕಲಿತು ನಾನು ಅದನ್ನು ಮನೆಯೊಳಗೆ ಯೋಗ ಪ್ರಾಣಾಯಾಮ ಎಲ್ಲ ಮಾಡಿಕೊಂಡು ನನಗೆ ಇಲ್ಲಿ ತನಕ ನಂಗೆ ಯಾವುದು BP sugar ಅಂತ ಏನೂ ಬಂದಿಲ್ಲ. ಅದರಿಂದ ನನಗೆ ಹೆಲ್ತ್ನೂ ಇಂಪ್ರೂವ್ ಆಗಿದೆ, ಎಲ್ಲನೂ ಚೆನ್ನಾಗಿ ಹೊಂದ್ಕೊಂಡೋಗಿದೆ. ಮತ್ತು ಗುರೂಜಿಯವ್ರದ್ದು ಹೇಳಬೇಕಂದ್ರೆ, ಅವರು ಒಂದೇ ಮಾತಲ್ಲಿ ನಾ ಹೇಳಬೇಕಂದ್ರೆ ಅವ್ರು ನನಗೆ ತಂದೆ ಸಮಾನ. ಯಾವುದೂ ಎಂದೂ ನಮಗೆ ಇಲ್ಲಿ ಬಂದಾಗ ಯಾವ ರೀತಿಯಿಂದ ಕೊರತೆ ಅನ್ನೋದು ನನಗೆ ಕಂಡು ಬಂದಿಲ್ಲ. ಆಮೇಲೆ ಒಳ್ಳೆಯ ಇದರಿಂದ ಟ್ರೀಟ್ಮೆಂಟ್ ಕೊಡ್ತಾರೆ, ಒಂಥರ ತಮ್ಮ ಮಗಳ ಥರ ನೋಡಿಕೊಂಡು ನಮ್ಗೆ ಜಾಸ್ತಿ ಇದು ಮಾಡ್ತಾರೆ. ಆ ಪ್ರೀತಿ ಇದರಿಂದ ನಾವು ಯಾವಾಗ ಬೇಕಾದಾಗ ಬರ್ತೀವಿ, ಹೋಗ್ತೀವಿ. ಆಮೇಲೆ ಅದು ಒಂದೇನೋ ನನ್ಗೆ ಈ ಟ್ರೀಟ್ಮೆಂಟ್ ಇಲ್ಲ ಅಂದ್ರೂ ನನಗೆ ಬಂದು ಹೋಗೋಷ್ಟಿದೆ. ಈ 10 ವರ್ಷದಿಂದ ಬಂದಿದ್ದೆ ನಾನು ಆ್ಯಕ್ಚುಲಿ ಮುಂಚೆ. ಆಮೇಲೆ ಬಂದು ನೋಡಿದಾಗ ಇವಾಗ ತುಂಬ ಇಂಪ್ರೂವ್ ಆಗಿಬಿಟ್ಟಿದೆ.
ಸುಮಾರು ನಾನು ಒಂದು 50 ಕ್ಯಾಂಪ್ ಅಟೆಂಡ್ ಆಗಿದ್ದೇನೆ. ಪ್ರತಿಯೊಂದು ಕ್ಯಾಂಪಿಗೂ ಮೇನ್ ಇನಿಷಿಯೇಷನ್ ತೊಳೆದು ನಾನೇ. ಇದಕ್ಕೆ ನಮ್ಮ ಹಡಗಲಿ ಗುರೂಜಿಯವರು ಮತ್ತು ದೀಪಕ್ ಅವರು ನಮಗೆ ಸದಾ ಮಾರ್ಗದರ್ಶಕರಾಗಿರ್ತಾರೆ. ಅವರು ಬರೋಣ ಏನು ಮಾಡೋರು, ಫಸ್ಟ್ ಯೋಗ ಕ್ಯಾಂಪ್ ಮಾಡೋಣ, ಅದಕ್ಕೆ ವಾಟ್ಸಪ್ ಮೆಸೇಜ್ ಹಾಕೋದು, ಎಲ್ಲರೂ ಸೇರೋದು, ಸೇರಿಸೋದು. ಪ್ರತಿ ಕ್ಯಾಂಪ್ನಲ್ಲಿ ಸ್ಟಿಕ್ ಯೋಗ ಆಗಲಿ, ಬೆಲ್ಟ್ ಯೋಗ ಆಗಲಿ, ಆನಂತರ ಹಲವಾರು ಕ್ಯಾಂಪು ಯಾವುದಪ್ಪ ಅಂದ್ರೆ ಧ್ಯಾನ ಯೋಗ ಇರಲಿ, ಈ ಒಂದು ಕ್ಯಾಂಪಿನಲ್ಲಿ ನಾವೆಲ್ಲರೂ ಅಟೆಂಡ್ ಆಗಿ ಈ ಒಂದು ಇಡೀ ನಮ್ಮ ಏನಪ್ಪ ಅಂದ್ರೆ ಗುಳೇದಗುಡ್ಡಕ್ಕೆ ಈ ಧ್ಯಾನವನ್ನು ನಾವು ಹಂಚ್ಕೊತ ಬರ್ತಾ ಇದ್ದೀವಿ. ಈ ಒಂದು ಆಶ್ರಮಕ್ಕೆ ಮಹಾರಾಷ್ಟ್ರದಿಂದ ಹಲವಾರು ಸಾಧಕರು ಬರ್ತಾರೆ ಇಲ್ಲಿ. ಈ ನಮ್ಮ ಗುಳೇದಗುಡ್ಡದವರು ಸ್ವಲ್ಪ ಕಡಿಮೆ ಬರ್ತಾರೆ. ಈ ನಮ್ಮ ಫಾರಿನ್ ಕಂಟ್ರಿಯವರು, ಅಮೇರಿಕಾದವರು, ಆಸ್ಟ್ರೇಲಿಯಾದವರು, ಇಟ್ಲಿಯವರು, ರಷ್ಯಾದವರು ನಮ್ಮ ಕ್ಯಾಂಪು ಬೆಳಿಗ್ಗೆ ನಡಿ ಮುಂದೆ ಅವರು ಬಂದು ಅಟೆಂಡ್ ಆಗಿದ್ದಾರೆ. ಅಂಥವ್ರು ಬಂದು ಇಲ್ಲಿ ಇದ್ದು ಹೋಗ್ತಾರೆ. ಎಷ್ಟು 2 ದಿನ ಇದ್ದು ಹೋಗ್ತಾರೆ. ಇದರ ಒಂದು ನ್ಯಾಚುರಲ್ ಅವರು ಕೊಂಡಾಡ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಒಂದು ವಿವಿಧ ಬಗೆಯ ಸಸ್ಯ ರಾಶಿಗಳಿರ್ತಾವೆ. ಈಗ ನಾವು ಹೆಂಗೆ ಕಾಡಿನೊಳಗೆ ಶ್ರೀಶೈಲ ಅಲ್ಲಿ ಏನು ಇರ್ತಾವಲ್ಲ, ಆ ರೀತಿ ಗುರುಗಳು ಒಂದು ಸುಮಾರು 1000 ವಿಧಗಳ ಗಿಡಮೂಲಿಕೆಗಳು ಇಲ್ಲಿ ಸಿಗ್ತಾವೆ. ಅದರಿಂದ ಸ್ವಲ್ಪ ಒಂದು ಔಷಧ ತಯಾರು ಮಾಡ್ತಾರೆ. ನಮ್ಮದೇ ಆದಂಥ ಒಂದು ಪಂಚಕರ್ಮ ಯೋಗ ಚಿಕಿತ್ಸೆ ಮಾಡ್ತಾರೆ ಸರು. ಇದೇ ರೀತಿ ಅವರು ಯಾವುದೇ ಒಂದು ಪೇಷಂಟ್ ಬರಲಿ, ಇವತ್ತು ಕ್ಯಾನ್ಸರ್ ಬರಲಿ ಅಥವಾ ಒಂದು <clears throat> ಯಾವುದೋ ಒಂದು HIV ಇರಲಿ, ತಮಗೆ ಸಾಧ್ಯವಾದಷ್ಟು ಕೊಡ್ತಾರೆ. ಅದಕ್ಕೆ ನೀವು ಬಂದು ಬರೀ ಯೋಗಾಸನಕ್ಕೆ ಬಂದು ಹೋದ್ರೆ ನಿಮ್ಗೆ ಚೇಂಜ್ ಆಗಿಬಿಡ್ತೈತೆ. ಬರೀ ಇದ್ರ ಒಳಗೆ ಕಾಲಿಟ್ರಂದ್ರೆ ನಿಮ್ಗೆ ಪಾಸಿಟಿವ್ ಎನರ್ಜಿ ಬರುತ್ತೆ.
ಬರ್ಬರ್ತಾ ಬರ್ಬರ್ತಾ ಸುಮಾರು ಈಗ 6 ವರ್ಷ ಆಯಿತು. ಈ 6 ವರ್ಷದಲ್ಲಿ ಒಂದು ಆಶ್ರಮದ ಒಂದು ಅನುಭವ ಹೇಗೈತೆ ಅಂತಂದ್ರೆ, ನನ್ನ ಮತ್ತು ಆಶ್ರಮದ ಸಂಬಂಧ ಅವಿನಾಭಾವ ಸಂಬಂಧ ಐತಿ. ಇವತ್ತು ನಾನು ಏನು ಮಾಡಿದೆ ಅಂದ್ರೆ, ನನ್ನ ಮನೆ ಸುಮಾರು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರ ಇತ್ತು. ಗುರೂಜಿಯವರಿಗೆ ಬಂದು ಭೇಟಿಯಾಗಿ, ಗುರೂಜಿಯವರು ನನಗೆ ಈ ಆಶ್ರಮ ಬಿಟ್ಟು ನನಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ನಾನು ಆಶ್ರಮದಲ್ಲೇ ನಾನು ಮನೆ ಮಾಡ್ಕೊಂಡಿರ್ಬೇಕಂತ ಮಾಡಿ, ನೀವೊಂದು ಮನೆ ಬಾಡಿಗೆ ಇದ್ರೆ ಕೊಡಿ ಅಂತಂದೆ. ಬಂದು ಇರೋಪ್ಪ, ನೀನು ಒಬ್ಬ ಶಿಷ್ಯನಾಗು, ಒಬ್ಬ ಯೋಗ ಸಾಧಕನಾಗಂತ ಗುರೂಜಿಯವರು ಆಶೀರ್ವಾದ ಮಾಡಿದರು. ನಂತರ ನಾನು ಫ್ಯಾಮ್ಲಿ ಎಲ್ಲ ಕರ್ಕೊಂಬಂದು ನಾನು ಇಲ್ಲೇ ಆಶ್ರಮದಲ್ಲೇ ಮನೆ ಮಾಡ್ಕೊಂಡು ಇದ್ದೀನಿ ಇವತ್ತು.
ಇಲ್ಲಿ ಬಂದುಬಿಟ್ಟೆ ಅಂದರೆ ನನಗೆ ಒಂದಿಷ್ಟು ಸಂತೋಷ, ಮನಸ್ಸಿಗೆ ಆಹ್ಲಾದಕರ ಅನಿಸುತ್ತೆ. ಅದೇ ರೀತಿ ಗುರೂಜಿಯವರ ಮಾತುಗಳಾಗಿರಬಹುದು, ಅಮ್ಮ ಅಂತ, ಅದೇ ರೀತಿ ಅಮ್ಮವ್ರ ಮಾತು, ಆಮೇಲೆ ಲಕ್ಷ್ಮೀ ಮೇಡಮ್ ಅವ್ರ ಮಾತು, ದೀಪಕ್ ಸರ್ ಮಾತು, ಇವೆಲ್ಲನೂ ತುಂಬ ಮೃದುವಾದಂತಹ ಮಾತುಗಳಿಂದ ನಮ್ಮನ್ನು ಮಾತಾಡಿಸ್ತಾರೆ. ಆಮೇಲೆ ಬೆಳಗಿನ ಜಾವ 5 ಗಂಟೆಗೆ ಇಲ್ಲಿಯ ಚಿಲಿಪಿಲಿ ಹಕ್ಕಿಗಳ ಒಂದು ಕಲರವವನ್ನು ಕೇಳಿಬಿಟ್ರೆ ಒಂದು ಜೀವಕ್ಕೆ ಆಹ್ಲಾದಕರ ಅನಿಸುತ್ತೆ. ಅದೇ ರೀತಿ ನನ್ನ ಮಗನಿಗೆ ಓದಲಿಕ್ಕೆ ತುಂಬ ಶಾಂತವಾದಂಥ ವಾತಾವರಣ ಸಿಕ್ಕಿದೆ. ಈ ಎಲ್ಲ ಒಂದು ಪರಿಸರ ನಮ್ಮ ಒಂದು ಮನೆಯಲ್ಲಿರ್ತಕ್ಕಂಥ ಶಾಂತಿಯನ್ನು ಹೆಚ್ಚಿಸಿದೆ. ಅದೇ ರೀತಿ ನಾವು ನಮ್ಮ ಮೈಂಡ್, ನಮ್ಮ ದೇಹದಕ್ಕಿಂತ ಮೈಂಡು ತುಂಬ ಪೀಸ್ಫುಲ್ಲಾಗಿ ನನಗೆ ಹಿಂದಿನಕ್ಕಿಂತನೂ ಈ ದಿನಗಳಲ್ಲಿ ನಾವು ತುಂಬ ಪೀಸ್ಫುಲ್ ಮೈಂಡನ್ನು ಫೀಲ್ ಮಾಡ್ತಾ ಇದ್ದೇನೆ.
ಮತ್ತು ಮೇಲಾಗಿ ಈಗ ನಾವು 3 ವರ್ಷದಿಂದ ಅಗ್ನಿಹೋತ್ರಿ ಮಾಡಾಕತ್ತೀವಿ ನಾವು. ಅಗ್ನಿಹೋತ್ರಿ ಅಂದರೆ ಒಂದು ಆ್ಯಪ್ ಇದೆ, ಬೆಳಿಗ್ಗೆ ಒಂದು ಟೈಮ್ ಇರುತ್ತೆ, ಸಾಯಂಕಾಲ ಒಂದು ಟೈಮ್ ಇರುತ್ತೆ. ಆ ಅಗ್ನಿಹೋತ್ರಿಯನ್ನು ತುಂಬ ಚೆನ್ನಾಗಿ ನಾವು ಮಾಡ್ಕೊತ ಬರ್ತೀವಿ. ಅದನ್ನು ಒಂದು ದಿನ ಗ್ಯಾಪ್ ಮಾಡೋಂಗಿಲ್ಲ. ಇದಕ್ಕೂ ನಮ್ಮದು ಗುರೂಜಿಯವ್ರ ಮಾರ್ಗದರ್ಶನ ಇದೆ. ನಮ್ಮದು ಗುಳೇದ ಗುಡ್ಡದ್ದು ಏನು ಪುಣ್ಯ ಇತ್ತೋ ಏನೋ, ಗುರೂಜಿಯವ್ರ ಮನಸ್ಸಿನ್ಯಾಗ ಒಂದು ಭಾವನೆಯನ್ನು ತೊಗೊಂಡು ಇಲ್ಲಿ ಪಿರಾಮಿಡ್ ಮಾಡಿ ಒಂದು ಕಾಡಿನಂಥ ಒಂದು ಆಶ್ರಮ ಮಾಡ್ಯಾರ. ನಾನು ಇಷ್ಟು ಆಶ್ರಮ ಅಡ್ಡಾಡೀನಿ, ಬಿಡದಿ ಒಳಗೆ ನೋಡೀನಿ, ಆದ್ರೆ ಇದರಂಥ ಆಶ್ರಮ ಎಲ್ಲಿಯೂ ನನಗೆ ಸಿಗಂಗಿಲ್ಲ. ಮತ್ತು ಪ್ರತಿದಿನ <clears throat> 2 time ಇರುತ್ತೆ, ಒಂದು ಟೈಮ್ ನಾ ಇಲ್ಲಿ ಬಂದು ಹೋಗ್ಲಿಕ್ಕಂದ್ರೆ ನನಗೆ ಒಟ್ಟು ಸಮಾಧಾನ ಇರೋಂಗಿಲ್ಲ. ಅದಕ್ಕೆ ನನಗೆ ಒಂದು ಅಗದಿ ಪ್ರಿಯವಾದ ಆಶ್ರಮ ಅಂತಂದು ನಾ ಹೇಳ್ಕೊತೀನಿ. ನಮಗೆ ಏನಾದರೂ ಅಗದಿ ಆರಾಮ ಇರ್ಬೇಕಪ್ಪ ಅಂತಂದ್ರೆ ಆಶ್ರಮಕ್ಕೆ ಬಂದು ಒಂದು 10 ನಿಮಿಷ ಕುಂತು ಹೋದ್ರೆ ಸಾಕು.
ಪಿರಾಮಿಡ್ ಇದೆ, ಯೋಗ ಇದೆ, ಮತ್ತು ಏನಪ್ಪ ಭೂಗರ್ಭ ಯೋಗ ಇದೆ, ಮತ್ತು ಏನಪ್ಪ ಅಂತಂದ್ರೆ ವಿಶೇಷವಾದಂಥ ಬೆಲ್ಟ್ ಯೋಗ ಇದೆ. ಗುರೂಜಿಯವರ ಪುತ್ರರಾದಂಥ ಶ್ರೀ ಡಾಕ್ಟರ್ ದೀಪಕ್ ಗುರೂಜಿಯವರು, ದೀಪಕ್ ಅವರು ಹಾಗೂ ಅವರ ಶ್ರೀಮತಿ ಅಂತ ಲಕ್ಷ್ಮೀ ದೀಪಕ್ ಅವರು ಕೂಡ ಏನಪ್ಪ ಅಂತಂದ್ರೆ ಆಯುರ್ವೇದ ಚಿಕಿತ್ಸೆಯನ್ನು ಕೊಡ್ತಾರೆ. ಅದೇ ರೀತಿ ಅವರು ಕೂಡ ಏನಪ್ಪ ಅಂತ ಬೆಲ್ಟ್ ಮತ್ತು ಇದನ್ನು ಸ್ಟಿಕ್ ಯೋಗವನ್ನು ಮಾಡಿಸ್ತಾರೆ. ಸಾಕಷ್ಟು ಜನ ಏನಪ್ಪ ಅಂತಂದ್ರೆ ಇಲ್ಲಿ ಬಂದು ಗುಣಮುಖರಾಗಿದ್ದಾರೆ. ಇದರಿಂದ ಇನ್ನೂ ಏನಪ್ಪ ಅಂತಂದ್ರೆ ನಮ್ಮ ಪರಿಚಯ ಈ ರಾಜ್ಯದಿಂದ ಹೊರ ರಾಜ್ಯಕ್ಕೆ, ಹೊರ ರಾಜ್ಯದಿಂದ ಹೊರ ದೇಶಕ್ಕೆ ನಮ್ಮ ಪರಿಚಯನೂ ಹಬ್ಬಿದೆ. ಇವಾಗ ಸಾಕಷ್ಟು ಆಶ್ರಮಕ್ಕೆ ಬಂದವರು ನಮ್ಮನ್ನು ಹಚ್ಕೊಂಡು ಇಲ್ಲೇ ಇರ್ತೀರ ನೀವು, ಭಾಳ ಪುಣ್ಯವಂತರು ನೀವು, ಇಂಥ ಆಶ್ರಮ ಸಿಗಬೇಕಾದ್ರೆ ನೀವು ಪುಣ್ಯ ಮಾಡಿದ್ರೆ. ನಿಜವಾಗ್ಲೂ ಅವ್ರು ಹೇಳೋದೆಲ್ಲ ಸತ್ಯ. ಯಾಕಂದರೆ ಯಾವಾಗ ನಮ್ಗೆ ಒಂದು ಪರಿಸರದ ಬಗ್ಗೆ, ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಬರ್ತಂದ್ರೆ ಗುರೂಜಿಯವ್ರು ಹೇಳ್ತಾರೆ, ನಮ್ಮ ಹಡಗಲಿ ಗುರೂಜಿಯವ್ರು ಏನು ಹೇಳ್ತಾರೆ ಅಂತಂದ್ರೆ, ಯಾವಾಗ ವ್ಯಕ್ತಿಗೆ ತನಗೆ ಅನಾರೋಗ್ಯ ಆಗುತ್ತೋ ಆವಾಗ ನಾವು ಚಿಕಿತ್ಸೆ ಬಗ್ಗೆ ಅಥವಾ ಒಂದು ಯೋಗದ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ ಅಂತ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ಈಗ ಬಂದಂಥ ವ್ಯಕ್ತಿಗಳು ಬೆನ್ನು ನೋವು ಅಂತ ಬಂದಿದ್ದಾರೆ. ಹಾಗೆ ನನ್ನ ಸ್ನೇಹಿತರಂಥ ಟೀಚರ್ ಒಬ್ಬರು ಸಂಗಮೇಶ್ ಎಲ್ಗ್ಯಾರ್ ಅಂತೇಳಿ ಬೆನ್ನು ನೋವು ಬಂದು ಹಿಡ್ಕೊಂಡು ಹೀಗೆ ಬಗ್ಗಕ್ಕಾಗ್ತಾ ಇಲ್ಲ, ಕುಂದ್ರಕ್ಕಾಗ್ತಾ ಇಲ್ಲ, ಉಸಿರು ಎಳೆದ್ರೆ ಹಿಡ್ಕೊಂಡಕ್ಕಾಗ್ತಿತ್ತು. ಅಂಥವ್ರು ನಾನು ಬಂದು ಇಲ್ಲೇ ಗುರುಜಿಯವ್ರಿಗೆ ಪರಿಚಯ ಮಾಡಿದೆ. ಬೆಲ್ಟ್ ಯೋಗ ಮತ್ತು ರೋಪ್ ಯೋಗದೊಳಗೆ ಅವ್ರನ್ನ ಗುಣಮುಖರು ಮಾಡಿದ್ರೆ ಅವರು ಕೂಡ ಏನಪ್ಪ ಅಂತಂದ್ರೆ ಇವತ್ತು ಸಂಗಮೇಶ್ ಚಿಕ್ಕಾಡಿ ಅವರು, ಉಗಾರ ಸರ್ ಅವ್ರ ಜೊತೆಗೆ ನಾವು ಕೂಡ ಏನಪ್ಪ ಅಂತಂದ್ರೆ ಇವತ್ತು ಗುರೂಜಿಯವರ ಒಂದು ಶಿಷ್ಯಂದರಾಗಿ ಯೋಗ ಸಾಧಕರಾಗಿ ನಾವು ಹೋಗ್ತಾ ಇದ್ದೀವಿ.
ಈ ಯಾವುದೇ ಒಂದು ಚಿಕಿತ್ಸೆ ತಗೊಳ್ಳೋರು ಈ ನಮ್ಮ ಹಡಗಲಿ ಆಶ್ರಮಕ್ಕೆ ಬಂದು ಎಲ್ಲರೂ ಶ್ರೀಕೃಷ್ಣ ಯೋಗಾಶ್ರಮದ ಸದುಪಯೋಗ ಪಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಇದನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ಬೇಕಂತ ನಾವು ಟ್ರೈ ಮಾಡ್ತಾಯಿದ್ದೀವಿ.
ಇವಾಗ ನನಗೆ ಮುಂಚೆ ನಂದು ನೋಡಿದರೆ ಇಷ್ಟೇ ಕೈ ಎತ್ತಿದ್ದೆ, ಇವಾಗ ಸ್ವಲ್ಪ ಇಷ್ಟು ಫುಲ್ ಎತ್ತುತ್ತಾ ಇದ್ದೀನಿ. ಈ ಇದರಲ್ಲಿ ನೋಡಿದರೆ ನಂಗೆ ಈಗ 85% ಕಮ್ಮಿ ಆಗಿದೆ. ಅದು ಇವಾಗ ಏನೂ ನಂಗೆ ತೊಂದರೆ ಅನ್ನಿಸ್ತಾ ಇಲ್ಲ. ಹೆಲ್ತ್ ವೈಸ್ನು ಭಾಳ ಇಂಪ್ರೂವ್ ಆಗಿದ್ದೀನಿ. ಮತ್ತು ನನ್ಗೆ ದೀಪಕ್ ಅವ್ರದ್ದು, ಡಾಕ್ಟರ್ ದೀಪಕ್ ಅವ್ರದ್ದು, ಲಕ್ಷ್ಮಿ ಅವ್ರದ್ದು ನನ್ಗೆ ತುಂಬ ಇದು ಆಯಿತು, ಹೆಲ್ಪ್ ಆಯಿತು. ಮತ್ತು ಅವ್ರು ನನಗೆ ಯಾವುದೂ ರೀತಿಯಿಂದನೂ ಒಳ್ಳೆ ಇದ್ರ ಫ್ರೆಂಡ್ ಥರ, ಒಂಥರ ಏನೋ ಆಂಟಿ ಥರ ನೋಡಿಕೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವರು.
ಅವ್ರದ್ದು ಒಂದೇನು ಹೇಳ್ಬೇಕಂದ್ರೆ ಅವ್ರ ನಗು ಮುಖದಿಂದನೇ ಅರ್ಧ ಗುಣ ಆಗಿ ಹೋಗಿದ್ದೀನಿ.
ಅದೇ ರೀತಿ ಇನ್ನೂ ಕೂಡ ನಾನು ಆಳವಾಗಿ ಯೋಗದಲ್ಲಿ ತೊಡಗಿಕೊಳ್ಬೇಕು. ನನ್ನ ಒಂದು ಕೆಲಸದ ಒತ್ತಡದಿಂದ ನಾನು ಸ್ವಲ್ಪ ಇನ್ನೂ ನಾನು ಪೂರ್ಣವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಬರೋ ದಿನಗಳಲ್ಲಿ ನಾನು ನನ್ನನ್ನು ನಾನು ಪೂರ್ಣ ಈ ಯೋಗದಲ್ಲಿ ನಾನು ತೊಡಗಿಸ್ಕೊಂಡು ನನ್ನ ಒಂದು ಈ ಒಂದು ವಾತಾವರಣದ, ಈ ಒಂದು ಹಚ್ಚ ಹಸಿರಿನ ವಾತಾವರಣದ, ಅದೇ ರೀತಿ ಪಿರಾಮಿಡ್ನ ಗುರುಗಳ, ಅದೇ ರೀತಿ ಸರ್ ಅವರ ಒಂದು ಅವರ ಅನುಭವದ ಸದುಪಯೋಗವನ್ನು ನಾನು ಶೀಘ್ರವಾಗಿ ಪಡ್ಕೊಳ್ಬೇಕು ಅನ್ನೋ ಮಹದಿಚ್ಛೆಯನ್ನು ನಾನು ವ್ಯಕ್ತಪಡಿಸ್ತೇನೆ.
ನಮಗೆ ಒಳ್ಳೆಯ ಏನಪ್ಪ ಅಂತಂದ್ರೆ ಮಂತ್ರಗಳನ್ನು ಕಲಿಸಿದಾರೆ. ಯಾವ್ಯಾವ ಚಿಕಿತ್ಸೆ ಯಾವ್ಯಾವ ಮಂತ್ರಗಳನ್ನು ಹೇಳಬೇಕು ಅಂತ ಹೇಳಿಕೊಟ್ಟಿದ್ದಾರೆ. ಅಂಥ ಮಂತ್ರಗಳನ್ನು ಭಕ್ತಿಯ ಕಡೆಗೆ ಏನಪ್ಪ ಅಂತಂದ್ರೆ ಧ್ಯಾನದ ಕಡೆಗೆ ಒಯ್ತಕ್ಕಂಥ ಶಕ್ತಿಯನ್ನು ಗುರೂಜಿಯವರು ಕೊಡ್ತಾರೆ. ಯೋಗ ಮತ್ತು ಇತರೆಗಳನ್ನು ನಮ್ಮ ಏನಪ್ಪ ಡಾಕ್ಟರ್ ದೀಪಕ್ ಸರ್ ಅವರು ಕೊಡ್ತಾರೆ. ಪ್ರತಿದಿನ ಏನಪ್ಪ ಅಂತಂದ್ರೆ ದೀಪಕ್ ಸರ್ ನಮಗೆ ಯೋಗವನ್ನು ಮಾಡಿಸಿ ನಮಗೆ ಒಂದು ಅದೊಂದು ಕೂಡ ಏನಪ್ಪ ಅಂತಾರೆ ಆರೋಗ್ಯವನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ಕಾರಣ ಏನಪ್ಪ ಅಂತಂದ್ರೆ ನಾನು ನನ್ನ ಶ್ರೀಮತಿಗೂ ಹೇಳ್ಬೇಕು. ಯಾಕಂದ್ರೆ ಅವರು ಟ್ರಾನ್ಸ್ಫರ್ ಆಗಿ ಊರಿಗೆ ಬಂದಾಗ ನಾನು ಈ ಊರಿಗೆ ಬರ್ಬೇಕಾಯ್ತು. ಈ ಊರಲ್ಲಿ ಏನಪ್ಪ ಅಂತಂದ್ರೆ ನಾ ಇಂಥ ಒಂದು ಆಶ್ರಮದಲ್ಲಿ ನಾನು ಅದೇನಂತ ಹೆಮ್ಮೆ ಪಡ್ತಾಯಿದ್ದೀನಿ. ಅದೇಗೋಸ್ಕರ ಅಂತ ದೇವರ ಆಶೀರ್ವಾದದಿಂದ ಗುರೂಜಿಯವ್ರಿಗೆ ನಾನು ಇಲ್ಲೇ ಒಂದು ನೆಲೆ ಕೊಡ್ರಿ ನನಗೆ, ನಾನು ಇಲ್ಲೇ ಇರ್ತೀನಿ. ನಾನು ಪೂರಾ ರಿಟೈರ್ಡ್ ಆಗೋ ಮಟ್ಟನೂ ನಾನು ಸುತ್ತಮುತ್ತಲು ಇದ್ರೂ ನಾನು ನಿಮ್ಮ ಒಂದು ಆಶ್ರಯದಲ್ಲಿ ನಿಮ್ಮ ಒಂದು ನೆರಳಲ್ಲಿ ನಾನು ಬಾಳ್ತೀನಿ ಅಂತ ಹೇಳ್ತಾ ಗುರೂಜಿಯವರಿಗೆ ನಾನು ಈ ಮೂಲಕ ನಾನು ಏನಪ್ಪ ಅಂತಂದ್ರೆ ಕೇಳ್ಕೊತಾ ಇದ್ದೀನಿ. ಇಂಥ ಒಂದು ವಾತಾವರಣದಲ್ಲಿ ಬಾಳೋದೇ ನನ್ನ ಭಾಗ್ಯ ಅಂತ ಹೇಳ್ತಾ ನಾನು ಎಲ್ಲರೂ ಈ ಒಂದು ಕೇಳ್ಕೊಂಡವರು ತಿಳ್ಕೊಂಡವರು ಈ ಆಶ್ರಮಕ್ಕೆ ಬರ್ರಿ.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ಯೋಗ ಸಾಧಕ ಬಂಧು ಭಗಿನಿಯರಿಗೆ ಗುರುಜಿಯ ಶರಣ ಶರಣಾರ್ಥಿ ಹಾಗೂ ದಿವ್ಯ ಪ್ರೇಮದಿಂದ ಕೂಡಿದ ಆಶೀರ್ವಾದಗಳು. ಆತ್ಮೀಯರೇ, ಪದೇ ಪದೇ ನೀವು ಕೇಳ್ತಾ ಇರ್ತೀರಿ, ಗುರುಜಿ ಏನು ಕಲ್ತಾರ, ಆಶ್ರಮ ಯಾವಾಗ ಸ್ಥಾಪನೆ ಆಯ್ತು? ಹಾಗಂದರೆ ವೆಬ್ಸೈಟ್ನಲ್ಲಿ ಎಲ್ಲ ಕೊಟ್ಟಿದೆ ಕರೆ, ಆದರೂ ಅಪ್ಡೇಷನ್ ಅವಾಗ ಇರ್ತಿಲ್ಲ ಗೊತ್ತಿಲ್ಲ. ಪದೇ ಪದೇ ನೀವು ಕೆಲವು ಪ್ರಶ್ನೆಗೆ ಒಂದಿಷ್ಟು ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವ ಜನ್ಮದ ಪುಣ್ಯವೋ ಏನೋ, ಬಹುಶಃ ನನಗನಿಸಿದ ಮಟ್ಟಿಗೆ ಸಾಮಾನ್ಯ ಜೀವನದೊಳಗೆ 3-4 ಜನ್ಮಗಳ ತೆತ್ತರೂ ಕೂಡ ಸಾಧಿಸಲಾರದ್ದನ್ನು ನಾನು ಒಂದು ಜನ್ಮದಲ್ಲಿ ಸಾಧಿಸುವಂತೆ ಆ ಪರಮಾತ್ಮ ನನಗೆ ಕರುಣಾ ತೋರಿದ್ದಾನ, ಆಶೀರ್ವಾದ ಮಾಡಿದ್ದಾನ. ಇದು ನನಗೆ ಭಾಳ ಹೆಮ್ಮೆಯ ಸಂಗತಿ. ಇದು ಯಾವ ಜನ್ಮದ ಪುಣ್ಯವೂ ಗೊತ್ತಿಲ್ಲ. ಅತ್ಯಂತ ಕಡು ಬಡತನದ ಫ್ಯಾಮಿಲಿ ಒಳಗೆ ತಂದೆ ಸಂಗಪ್ಪ ಅವರು, ತಾಯಿ ಶಂಕರಮ್ಮ ಅವರ ಉದರದೊಳಗೆ ಜನಿಸಿದೆ. ನಾನು ಪದೇ ಪದೇ ಹೇಳ್ತಿರ್ತೀನಿ, ನಾನು 1951 ಆಗಸ್ಟ್ 20ನೇ ತಾರೀಕು ಮಧ್ಯಾಹ್ನ, ಅದು ಸೋಮವಾರ ಇತ್ತು, ಮಧ್ಯಾಹ್ನ 3 ಗಂಟೆಗೆ ಶ್ರಾವಣ ಸೋಮವಾರ ಹುಟ್ಟಿದ್ದೀನಿ ಕರೆ. ನನಗೆ ಪದೇ ಪದೇ ಏನು ಒಂದು ಹೊಳಿತೈತಪ್ಪ ಅಂತಂದ್ರೆ, ನನಗೆ ಹಂಗೆ ನೋಡಿದರೆ ನನಗೆ 72 ವರ್ಷ ಪೂರ್ತಿಗೊಂಡು. ಆದರೆ ನಾವೆಲ್ಲರೂ ಏನು ತಪ್ಪು ಮಾಡ್ತೀವಪ್ಪ ಅಂತಂದ್ರೆ, ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಸಮಯವನ್ನು ನಾವು ಮರಿಮಾಚಿ ಬಿಡ್ತೀವಿ. ನಮ್ಮ ದೇಹಕ್ಕೆ ವಯಸ್ಸಾಗ್ತದೆ. ಆ ಕಾರಣ ದೇಹದಿಂದ ಹಿಡ್ಕೊಂಡ್ರಪ್ಪ ಅಂತಂದ್ರೆ, ನಾನು 72 ವರ್ಷ 9 ತಿಂಗಳ 10 ದಿವಸ ನನ್ನ ಆಯುಷ್ಯ. ಆ್ಯಕ್ಚುಲಿ ಈ 72 ವರ್ಷದೊಳಗೆ ಎಷ್ಟು ಒಂದು ನನಗೇನೂ ಕಪ್ಪು ಚುಕ್ಕೆ ಬರದಂತೆ, ನನ್ನ ಇಡೀ ಜೀವನ ಅತ್ಯಂತ ಸಹನೀಯವಾಗುವಂತೆ, ಪ್ರೀತಿಮಯ ವಾತಾವರಣದಲ್ಲಿ ಬೆಳೆಯುವಂತೆ ಮಾಡಿದ ಆ ಪರಮಾತ್ಮನನ್ನು ಧ್ಯಾನಿಸ್ತೀನಿ ನಾನು. ಆ್ಯಕ್ಚುಲಿ ಬಡತನದ ಕುಟುಂಬ ಅಂತ ಹೇಳಿದೆ, ಆದರೆ ತಿನ್ನೋಕೆ ಉಣ್ಣೋಕ್ಕೆ ಕಡಿಮೆ ಇರಲಿಲ್ಲ. ಸೊ ನಾನು ನನ್ನ ಬಾಲ್ಯದ 9 ವರ್ಷದವರೆಗೂ ನನ್ನ ತಂದೆ ನನಗೆ ಯೋಗ ಮತ್ತು ಆಧ್ಯಾತ್ಮದ ಬೋಧನೆಯನ್ನು ಮಾಡಿದರು. 11ನೇ ವಯಸ್ಸಿಗೆ ನಾನು ಒಬ್ಬ ಯೋಗ ಗುರುವಾಗಿ ಹೊಮ್ಮಿದೆ. ಅದು ಹೇಗೆ ಅಂದರೆ, ನಾನು ಕಲಿತಾ ಕಲಿತಾ ಅಲ್ಲೇ ಹೋಮ್ವರ್ಕ್ ಮಾಡಿಸ್ಲಿಕ್ಕೆ ನನ್ನ ಗುರುಗಳು ಅವಾಗ ವಿದ್ಯುತ್ ದೀಪಗಳಿರಲಿಲ್ಲ, ಕಲ್ಯಾಣಿ ದೀಪಗಳನ್ನು ತೆಗೆದುಕೊಂಡು ನಾವು ಸ್ಕೂಲಿಗೆ ಹೋಗ್ತಿದ್ದೀವಿ. ಆಗ ರಾತ್ರಿ ನನ್ನ ತಂದೆ ಕಲಿಸಿಕೊಟ್ಟಂಥ ಯೋಗ ಸಾಧನೆಯನ್ನು ನಾನು ರಾತ್ರಿಯೆಲ್ಲ ಮಲಗಿದ ಮೇಲೆ ನಶಿನಾಗ 4 ಗಂಟೆಗೆ ಎದ್ದು ಮಾಡ್ತಾಯಿದ್ದೆ. ನನ್ನ ಗುರುಗಳು ನೋಡ್ತಿದ್ರು, ನೀವು ಒಬ್ಬನೇ ಮಾಡಬೇಡ, ಎಲ್ಲರಿಗೂ ಕಲಿಸು ಅಂತಂದರು. ಹೀಗೆ ಶುರುವಾಗಿತ್ತು ನನಗೆ. ಸೊ 11ನೇ ವಯಸ್ಸಿನಿಂದ ನಾನು ಕಲಿಸ್ಲಿಕ್ಕೆ ಶುರು ಮಾಡಿ ಈಗ 72 ವಯಸ್ಸಿನವರೆಗೆ, ಅಂದರೆ 61 62 ವರ್ಷ ಆಯ್ತು ನಾನು ಕಲಿಸ್ಲಿಕ್ಕತ್ತಿ. ಸುಮಾರು 19 ಲಕ್ಷ ಜನಕ್ಕೆ ನಾನು ಇದೇ ಕೈಯಿಂದ ದೀಕ್ಷೆಯನ್ನು ನೀಡಿದ್ದೀನಿ. 6,732 ವಿವಿಧ ಕ್ಯಾಂಪ್ಗಳನ್ನು ಮಾಡಿದೆ. 1 ದಿವಸ, 2 ದಿವಸ, 3 ದಿವಸದ, 5 ದಿವಸದ, 10 ದಿವಸದ ಇಂಥ ಯೋಗ ಕ್ಯಾಂಪ್ಗಳನ್ನು ಮಾಡಿದ್ದೀನಿ. ಅಸ್ತಮಾ ಮತ್ತು ಕಣ್ಣಿನ ಶಿಬಿರ ಇತ್ಯಾದಿಯಾಗಿ ಡಯಾಬಿಟಿಸ್ಗೋಸ್ಕರ, BPಗೋಸ್ಕರ ಯೋಗ ಶಿಬಿರಗಳನ್ನು ಪ್ರತ್ಯೇಕವಾಗಿ ಮಾಡಿದ್ದೀನಿ. ರೇಖಿ ಶಿಬಿರಗಳನ್ನು ಸುಮಾರು 6,000 ರೇಖಿ ಶಿಬಿರಗಳನ್ನು ಮಾಡಿದ್ದೀನಿ. ಭಗವದ್ಗೀತೆಯ ಪ್ರವಚನವನ್ನು ಸುಮಾರು 7-8 ಸಾವಿರದಷ್ಟು ಪ್ರವಚನವನ್ನು ಮಾಡಿದ್ದೀನಿ. ಇದೆಲ್ಲ ಹೇಗೆ ಸಾಧ್ಯ ಅಂತ ನನಗೆ ನಾನೇ ಪ್ರಶ್ನೆ ಹಾಕ್ಕೊತೀನಿ. ಅದು ಯಾವುದೋ ಒಂದು ಶಕ್ತಿ ನನ್ನಿಂದ ಮಾಡಿಸಿದೆ. ಸೊ ನಾನು ಆಯುರ್ವೇದ ಬಿಷಕ್ ಮುಗಿಸಿದ್ದೆ ಧರ್ಮಶಾಲಾದಿಂದ. ಬಿಷಕ್ ಮುಗಿಸಿ ಆಯುರ್ವೇದ ಪ್ರಾಕ್ಟೀಸ್ ಮಾಡಲಿಕ್ಕೆ ಶುರು ಮಾಡಿದ್ದೆ. ಗೃಹಮೂಲಿಕೆ ಮತ್ತು ತಂತ್ರ, ಯಂತ್ರ, ಮಂತ್ರ. ಯಾಕಂದರೆ ನನ್ನಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಪೇಷಂಟನ್ನೇ ಅಥವಾ ಯೋಗ ಸಾಧಕರನ್ನೇ ಅವರ ಯಾವ ನೋವು ಕೂಡ ಕಡಿಮೆ ಆಗದೆ ಹೋಗಬಾರ್ದು ಅನ್ನೋದು ಇಚ್ಛೆ ನನಗಿತ್ತು. ಹೀಗಾಗಿ ಯಂತ್ರ ಮಂತ್ರಗಳನ್ನು ಕಲಿತೆ, ರೇಖಿ ಕಲಿತೆ, ಶಮನಿಕ್ ಕಲಿತೆ, ಆನಂತರ ಅನೇಕ ವಿದ್ಯೆಗಳನ್ನು ಕಲಿತೆ. ಈ ನಡುವೆ ಜಿಡ್ಡು ಕೃಷ್ಣಮೂರ್ತಿ, ರಜನೀಶ್ ಅವರು, ಟಿ ಕೃಷ್ಣಮಾಚಾರ್ಯ ಅಂತವರು, ಪಟ್ಟಾಭಿರಾಮ್ ಜೋಯಿಸನಂಥವರು, ಧೀರೇಂದ್ರ ಬ್ರಹ್ಮಚಾರಿ ಅಂತವರು, ಓಶೋಣಂಥವರು, ಇವರ ಸಾಂಗತ್ಯದೊಳಗೆ ಬೆಳೆದೆ. 16 ವರ್ಷ ಹಿಮಾಲಯದೊಳಗೆ ಅನೇಕ 16 ಸಾರಿ, ಪ್ರತಿ ವರ್ಷ 4 ತಿಂಗಳಂತೆ 16 ವರ್ಷ 4-4 ತಿಂಗಳು ಹೋಗಿ ಅಲ್ಲಿ ಅನೇಕ ಗುಹ್ಯ ವಿದ್ಯೆಗಳನ್ನು ಕಲಿತಿದ್ದೀನಿ. ಈವನ್ ಯೋಗದ ಶಿಬಿರಾರ್ಥಿಗಳಿಗೆ, ಯೋಗ ಸಾಧಕರಿಗೆ ಒಂದು ಸ್ವರ್ಗದಂತಿರುವ ಜ್ಞಾನಗಂಜ ಮತ್ತು ದಿವ್ಯಗಂಜ ಮತ್ತು ಸಿದ್ಧಗಂಜ ಆಶ್ರಮಗಳನ್ನು ನೀವೇನು ಹೇಳ್ತಿರಲ್ಲ, ಈ ಆಶ್ರಮಗಳನ್ನು ನೀವು ಒಪ್ರಿ ಬಿಡ್ರಿ, ನಂಬ್ರಿ ಬಿಡ್ರಿ. ಕೆಲವು ಗುರುಗಳಿಂದ ನಾನು ಅದನ್ನು ದರ್ಶನ ಮಾಡ್ಕೊಂಡು ಬಂದಿದ್ದೇನೆ. ಹಿಮಾಲಯದೊಳಗೆ ಒಂದು ಅದ್ಭುತವಾದ ಅನನ್ಯ ಸಾಧನೆಯನ್ನು ಮಾಡಿಕೊಂಡಿದ್ದೇನೆ. ಹೀಗಾಗಿ ಒಂದು ಅತೀತ ಶಕ್ತಿ ನನ್ನಲ್ಲಿತ್ತು. ಅವಾಗ ನಾನು ಮಾಡಿದ ಮತ್ತು ಸಂಕಲ್ಪ ಮಾಡಿಕೊಂಡ ಎಲ್ಲ ಕೆಲಸಗಳು ಆಗ್ತಿತ್ತು. ನಾನು ಯಾರಿಗೆ ಹೀಲ್ ಮಾಡ್ತಿದ್ದೆ ಅವೆಲ್ಲ ಗುಣಮುಖವಾಗ್ತಿತ್ತು. ಹೀಗೆ ಯಶೋಗಾಥೆಯೊಳಗೆ ನನ್ನ ಜೀವನ ಬೆಳೆದು ಬಂತು. ಸುಮಾರು 14 ಲಕ್ಷ ರೂಪಾಯಿದಷ್ಟು ಪುಸ್ತಕಗಳನ್ನು ಹೊಂದಿದಂಥ ಲೈಬ್ರರಿಯನ್ನು ಮಾಡಿದೆ. ಆದರೆ ಇವತ್ತು ಆ ಲೈಬ್ರರಿ ಒಳಗೆ ಓದುವರೇ ಇಲ್ಲ. ಹೀಗಾಗಿ ಸುಮಾರು 90% ಪುಸ್ತಕಗಳನ್ನ ನಾನು ಬೇರೆ ಬೇರೆ ಲೈಬ್ರರಿಗೆ ದಾನವನ್ನು ಮಾಡಿದೆ. ಸುಮಾರು cassette, video cassette, audio cassette ಎಷ್ಟೆಲ್ಲ ಸಂಗ್ರಹಿಸಿದೆ. ನನ್ನವೇ ವಾಣಿಯಿಂದ ಅನೇಕ ಕ್ಯಾಸೆಟ್ ಮಾಡಿದೆ. ಅದು ಇವತ್ತು ಅದಕ್ಕೆ ಬೆಲೆ ಇಲ್ಲ. ಅದಕ್ಕೆ ನಾನು ಸಂಗ್ರಹಿಸಿದಂಥ ಪುಸ್ತಕಕ್ಕೂ ಬೆಲೆ ಇಲ್ಲ, ಯಾರೂ ಓದೋದಿಲ್ಲ. ನಾನು ಮಾಡಿದಂಥ ಆಡಿಯೋ ಕ್ಯಾಸೆಟ್ಟು, ವಿಡಿಯೋ ಕ್ಯಾಸೆಟ್ಟಿಗೂ ಏನೂ ಕಿಮ್ಮತ್ತಿಲ್ಲ. ಯಾಕಂದರೆ ಬದಲಾಗಿದೆ ಕಾಲ ಈಗ. ಮತ್ತು ನಮ್ಮಲ್ಲಿ ಯಂತ್ರ ತಂತ್ರ ಮಂತ್ರವನ್ನು ಕಲಿಸ್ತಕ್ಕಂಥ ಒಂದು ಸೆಕ್ಷನ್ ಇದೆ, ಅತ್ಯಂತ ಅದ್ಭುತ. ಇವತ್ತು ಯಂತ್ರ ಮಂತ್ರ ತಂತ್ರ ಸೆಕ್ಷನ್ನೊಳಗೆ ಬರೀ ಮೋಸಗಾರಿಕೆ ನಡೆದದ. ಆದರೆ ಹೇಗೆ ಆ ಜ್ಞಾನ ಇತ್ತೋ ಅದೇ ಥರ ಕಲಿಸುವಲ್ಲಿ ನಮ್ಮ ಆಶ್ರಮ ಬಹಳ ಮಹತ್ವದ ಪಾತ್ರ ವಹಿಸ್ತದ. ಯೋಗ ಆ್ಯಸ್ it is ಅಂತೀನಿ ನಾನು. ಯೋಗದ ತಿರುಚುವಿಕೆ ನಡೆದದ. ಯೋಗದ ಹೆಸರಿನೊಳಗೆ ಬರೀ ಆಸನ, ಪ್ರಾಣಾಯಾಮ ಇಷ್ಟನ್ನು ಬಿಟ್ಟರೆ ಬೇರೆ ಏನು ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಯೋಗ ಆ್ಯಸ್ it is ನಾನು ಇಲ್ಲಿ ನಿಮಗೆ ಯಾರಾದರೂ ಕಲೀಲಿಕ್ಕೆ ಮನಸ್ಸಿತ್ತಪ್ಪ ಅಂತಂದ್ರೆ ನಮ್ಮ ಆಶ್ರಮ ಬಿಟ್ಟರೆ ಬೇರೆ ಸ್ಥಾನ ಇಲ್ಲ ಅಂತ ನಾನು ಅತ್ಯಂತ ಗರ್ವದಿಂದ ನಾನು ಹೇಳ್ಕೊತೇನೆ. ಸೊ ಯಾರಿಗೆ ಯೋಗದ ಜ್ಞಾನವನ್ನು ಅದು ಹೇಗಿದೆಯೋ ಹಾಗೇ ತಗೋಬೇಕನ್ನೋ ಇಷ್ಟ ಅಥವಾ ಇಚ್ಛೆ ನಿಮಗಿದೆಯೋ ಅವರು ಬಂದು ಆಶ್ರಮವನ್ನು ಸಂಪರ್ಕಿಸಬಹುದಾಗಿದೆ. ಆಶ್ರಮಕ್ಕೆ ಬಂದು ಅನೇಕ ದೀಕ್ಷೆಗಳ ಮೂಲಕ ಜ್ಞಾನವನ್ನು ಪಡಿಬಹುದಾಗಿದೆ.
ಹೀಗೆ ಅನೇಕ ಜ್ಞಾನಗಳು ಇಲ್ಲಿ ಸಿಗುತ್ತವೆ. ಶಂಬಾಲ ಅಂತ ಸಿಗುತ್ತೆ, ಶಾಂಭವಿ ಅಂತ ಸಿಗುತ್ತೆ, ರೇಖಿ, ಚಿನ್ನಮಸ್ತ, ಅಪ್ಸರ ಸಾಧನ, ಯಕ್ಷಿಣಿ ಸಾಧನ, ಹೀಗೆ 108 ಸಾಧನೆಗಳನ್ನು ಮತ್ತು ಹೀಲಿಂಗ್ ಟೆಕ್ನಾಲಜಿಯನ್ನು ನಾನು ಕಲ್ತು ಬಂದಿದ್ದೀನಿ. ಮತ್ತು ಸುಮಾರು ನನ್ನ basic education actually MA in Kannada, MA in philosophy, MA in Sanskrit, MA in history, MA in psychology, ಹೀಗೆ 5 ಸ್ನಾತಕೋತ್ತರ ಡಿಗ್ರಿ ಮಾಡಿ, BPEd ಮಾಡಿ, diploma in translation, Gandhian studies, epigraphy, ಇನ್ನು ಹೀಗೆ ಅನೇಕ ಟೋಟಲಿ 139 ಡಿಪ್ಲೊಮಾ ಪದವಿಗಳನ್ನು ಮತ್ತು ಸರ್ಟಿಫಿಕೇಟ್ ಪದವಿಗಳನ್ನು ಯೋಗ ಮತ್ತಿತರ ಏಲಿಯಂಟ್ ಸೈನ್ಸ್ನೊಳಗೆ ನಾನು ಪಡ್ಕೊಂಡಿದ್ದೇನೆ. ಏನು ಬೇಕು? ಒಬ್ಬ ವ್ಯಕ್ತಿ ಒಂದು ಬದುಕಿನೊಳಗೆ ಇಷ್ಟು ಸಾಧಿಸಲಿಕ್ಕೆ ಬಹಳ ಕಠಿಣದ. ಅದಕ್ಕೆ ನಾನು ಹೇಳಿದೆ, 3 ಜನ್ಮ ತೆತ್ತು ಬಂದರೂ ಕೂಡ ಸಾಧಿಸಲಾಗದದ್ದನ್ನು ಒಂದೇ ಜನ್ಮದೊಳಗೆ ನಾನು ಸಾಧಿಸುವಂತೆ ಮಾಡಿದ ಆ ಪರಮಾತ್ಮನಿಗೆ ಮತ್ತೆ ಮತ್ತೆ ಶರಣು ಶರಣಾರ್ಥಿ ಹೇಳ್ತಾ ಇದೊಂದು ಮಾಹಿತಿ. ಗುರುಗಳು ಏನು ಕಲ್ತಿದ್ದಾರೆ ಅನ್ನೋದನ್ನು ಅಲ್ಲಿ 8 ಪೇಜ್ನೊಳಗೆ ದೊಡ್ಡ ಒಂದು 1.5 ಬೈ 4ರೊಳಗೆ ಪೇಜ್ನೊಳಗೆ ಕೂಡಿಸಿದ್ದೆ ನಾನು 8 ಪೇಜ್ನೊಳಗೆ. ಅದನ್ನು ಡಿಟೇಲ್ ನಾ ಎಲ್ಲೆಲ್ಲಿ ಕಲಿತಿ ಆ ಹಿಮಾಲಯದ ಆಶ್ರಮಗಳೊಳಗೆ ಅದು ಎಲ್ಲ ಇದೆ. ಅದನ್ನು ಹೆಚ್ಚಿನ ಇದು ಇದ್ದವ್ರು ಅವ್ರು ನೋಡ್ಬೋದು. ಆ ಎಲ್ಲವನ್ನೂ ಇಲ್ಲಿ ಹೇಳಲಿಕ್ಕೆ ಆಗುದು ಅಂತ ತಿಳ್ಕೊಂಡು ಅತ್ಯಂತ ಸೂಕ್ತವಾಗಿ ಅನಂತ ಕಂಡೆನ್ಸ್ಡ್ ಮ್ಯಾನರ್ದೊಳಗೆ ನಾನು ಹೇಳಿಕೊಟ್ಟಿದ್ದೀನಿ. ಇಂಥದನ್ನು ನಾನು ನನ್ನ ಗರ್ವದಿಂದ ಅಹಂಕಾರದಿಂದ ಹೇಳ್ತಾ ಇಲ್ಲ, ನೀವು ಕೂಡ ಇಂಥ ಸಾಧನೆ ಮಾಡಬೇಕು ಅನ್ನೋದು ನನ್ನ ಆಸೆ ಅದ. ಸೊ ಏನಾದರೂ ಒಂದು ಸಾಧನೆ ಮಾಡಬೇಕು ಜೀವನದೊಳಗೆ, ಮತ್ತೊಬ್ಬರಿಗೆ ಹೆಲ್ಪ್ ಮಾಡಬೇಕು ಯಾವುದೇ ರೀತಿಯಿಂದ ಅಂತಂದರೆ ಆಶ್ರಮ ಅತ್ಯಂತ ಮಹತ್ವದ ಸ್ಥಾನ ಆಗ್ತದೆ, ಅತ್ಯಂತ ಮಾರ್ಗದರ್ಶಿ ಸ್ಥಾನ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್ ಸುಖಿ ಭವ. ಶ್ರೀ ಗುರುದೇವ್.
ಈ ಒಂದು ಆಶ್ರಮ ಕೇವಲ ಆಶ್ರಮವಾಗಿರಲ್ಲದೇ ಬಂದ ನೊಂದ ಒಂದು ಜನಕ್ಕೆ ಆಶಾಕಿರಣವಾಗಿ ಬೆಳೆದು ಬಂದಿದೆ. ಸೊ ಈ ಆಶ್ರಮಕ್ಕೆ ತಾವು ಕೂಡ ಬರಬಹುದು, ಇಲ್ಲಿ ಒಂದು ಅದ್ಭುತವಾದ ಜ್ಞಾನ, ಅದ್ಭುತವಾದ ಚಿಕಿತ್ಸೆಯನ್ನು ಪಡೆಯಬಹುದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ.